ಕಲ್ವಾರಿ ಕ್ರೂಜೆಯ ನೋಡು, ಪ್ರೀತಿಯ ತ್ಯಾಗವು ಅದು, ನಿನ್ನನ್ನು ರಕ್ಷಿಸಲೆಂದೇ ಈಡಾಗಿ ತಾ ಬಂದನು.
ಕರ್ತನಾದ ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆಗಳು. ಮತ್ತಾಯನು ಬರೆದ ಸುವಾರ್ತೆ ಎರಡನೆಯ ಅಧ್ಯಾಯ ಹನ್ನೊಂದನೆಯ ವಾಕ್ಯದಲ್ಲಿ, ಮತ್ತು ಆ ಮನೆಯೊಳಕ್ಕೆ ಹೋಗಿ ಆ ಕೂಸನ್ನು ಅದರ ತಾಯಿಯಾದ ಮರಿಯಳ ಬಳಿಯಲ್ಲಿ ಕಂಡು ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತಮ್ಮ ಗಂಟುಗಳನ್ನು ಬಿಚ್ಚಿ ಅದಕ್ಕೆ ಚಿನ್ನ, ಧೂಪ, ರಕ್ತ ಬೋಳಗಳನ್ನು ಕಾಣಿಕೆಯಾಗಿ ಕೊಟ್ಟರು. ಯೇಸು ಕ್ರಿಸ್ತನ ಜನನದ ಸುದ್ದಿಯನ್ನು ತಿಳಿದು ಅನೇಕ ಮಂದಿ ಜೋಯಿಸರು ಪೂರ್ವದಿಂದ ಯೆಹೂದ್ಯರ ಅರಸನಾಗಿ ಹುಟ್ಟಿದ ಯೆರು ಯೇಸುವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುವುದಕ್ಕಾಗಿ ಬಂದರು. ಮತ್ತು ಯೇಸುವನ್ನು ಆತನ ತಾಯಿಯಾದ ಮರಿಯಳೊಂದಿಗೆ ಕಂಡು ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತಮ್ಮ ಗಂಟುಗಳನ್ನು ಬಿಚ್ಚಿ ಅದಕ್ಕೆ ಚಿನ್ನ, ಧೂಪ, ರಕ್ತಬೋಳಗಳನ್ನು ಕಾಣಿಕೆಯಾಗಿ ಕೊಟ್ಟರು. ಚಿನ್ನವು ಅರಸುತನಕ್ಕೆ ಗುರುತಾಗಿದೆ. ಚಿನ್ನದ ಜೊತೆಯಲ್ಲಿ ಧೂಪವನ್ನು ಕಾಣಿಕೆಯಾಗಿ ಅರ್ಪಿಸಿದರು. ಧೂಪವು ದ್ರವರೂಪದ ಸುಗಂಧ ದ್ರವ್ಯವಾಗಿದ್ದು ದೇವಾರಾಧನೆಯಲ್ಲಿ ಬಳಸುತ್ತಿದ್ದರು. ನಮ್ಮ ಮನೆಯಲ್ಲಿರುವ ಅನುಪಯುಕ್ತ ಮತ್ತು ಹಳೆಯದಾದ ಬಟ್ಟೆಗಳನ್ನು ಹೊರಗೆ ಹಾಕಿ ಸುಡುತ್ತೇವೆ. ಹೀಗೆ ಸುಡುವಾಗ ಬರುವಂಥ ಹೊಗೆ ಬಹಳ ಅಸಹನೀಯವಾಗಿಯೂ ಉಸಿರು ಕಟ್ಟಿಸುವಂಥದ್ದು ಆಗಿರುತ್ತದೆ. ಇದ ಇದೇ ರೀತಿಯಾಗಿ ಮನುಕುಲದ ಪಾಪದ ನಿಮಿತ್ತವಾಗಿ ಹೊರಸೂಸುವ ದುರ್ಗಂಧವು ದೇವರಿಗೆ ಅಸಹನೀಯವಾಗಿದೆ. ಈ ಕಾರಣದಿಂದ ದೇವರ ಮಗನಾದ ಯೇಸು ಕ್ರಿಸ್ತನು ಮನುಷ್ಯನಾಗಿ ನಮ್ಮ ಮಧ್ಯದಲ್ಲಿ ಕಾಣಿಸಿಕೊಂಡು ನಮ್ಮ ಪಾಪಗಳ ಪರಿಹಾರಕ್ಕೋಸ್ಕರ ದೇವರಿಗೆ ಸುಗಂಧ ವಾಸನೆಯನ್ನುಂಟು ಮಾಡುವ ಯಜ್ಞವಾಗಿ ಅರ್ಪಿತನಾದನು. ಹೀಗಿರುವುದರಿಂದ ಯಾವನಾದರೂ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವಾಗ ಆತನ ಪರವಾಗಿ ಯೇಸು ಕ್ರಿಸ್ತನ ಮೂಲಕ ಸುಗಂಧ ವಾಸನೆಯು ದೇವರನ್ನು ಮುಟ್ಟುತ್ತದೆ. ಜೋಯಿಸರು ಕರ್ತನಾದ ಯೇಸು ಕ್ರಿಸ್ತನಿಗೆ ಆರಾಧನೆಯ ಸಂಕೇತವಾಗಿ ಅರ್ಪಿಸಿದ ಧೂಪವು ಸುಗಂಧ ವಾಸನೆಯಾಗಿತ್ತು. ನಾವು ಕೂಡ ಹಾಗೆಯೇ ಮಾಡಲು ಸಾಧ್ಯವಾಗಲಿ ಎಂಬುದು ನಮ್ಮ ಪ್ರಾರ್ಥನೆಯಾಗಿದೆ.